Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ತುಂಬ ಫಲಾನುಭವಿಗಳು ಕೇಳ್ತಿರುವಂತಹ ಕ್ವೆಶನ್ ಅಂತ ಅಂದರೆ, ಯಾವ ಜಿಲ್ಲೆಗಳಿಗೆ ಇಲ್ಲಿ ಜಮಾ ಆಗಿದೆ ಕನ್ಫರ್ಮ್ ಆಗಿ ಹೇಳಿ, ನಮ್ಮ ಜಿಲ್ಲೆಗಳಿಗೆ ಬಂದಿಲ್ಲ ಅಂತ. ಅತಿ ಹೆಚ್ಚು ಆಲ್ಮೋಸ್ಟ್ ನೋಡ್ತಾ ಇದ್ದೀನಿ, ತುಮಕೂರು ಡಿಸ್ಟಿಕ್ ಅವರು, ಅಕ್ಕಪಕ್ಕ ಡಿಸ್ಟಿಕ್ ಅವರು ಕೂಡ ಮೆಸೇಜನ್ನು ಮಾಡ್ತಾ ಇದ್ದೀರಾ. ಇನ್ನು ಬೇರೆ ಬೇರೆ ಕಡೆಯವರು ಕೂಡ ಇಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಆಲ್ಮೋಸ್ಟ್ ಇಲ್ಲಿ ರಿಸೀವ್ ಮಾಡ್ಕೊಂಡಿರುವಂತಹ ಫಲಾನುಭವಿಗಳಿಗೆ ನಾನು ಪ್ರತಿ ವಿಡಿಯೋದಲ್ಲೂ ಹೇಳೋ ರೀತಿ, ನೀವು ಯಾವ ಒಂದು ಡಿಸ್ಟಿಕ್ ಅವರು ಅಥವಾ ಯಾವ ಒಂದು ತಾಲೂಕ್ನವರು ಸೊ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಕೆಲವೊಂದು ಫಲಾನುಭವಿಗಳು ಕಮೆಂಟ್ ಮಾಡಿರೋ ಪ್ರಕಾರ ಬೆಂಗಳೂರವರು ಆಲ್ಮೋಸ್ಟ್ ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ನು ಉಳಿದಂತಹ ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ ಮಾತ್ರ ಇಲ್ಲಿ ಕಮೆಂಟ್ ಮಾಡಿರುವಂಥದ್ದು. ಬಟ್ ಯಾವ ಒಂದು ಊರು ಅಂತ ಇಲ್ಲಿ ಹೇಳಿಲ್ಲ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಟೂ ತೌಸಂಡ್ ರುಪೀಸ್ ನಾವು ರಿಸೀವ್ ಮಾಡ್ಕೊಂಡಿದ್ದೀವಿ, thank you ಅಂತ ಹೇಳಿದರೋ ಹೊರತು, ಸೊ ಯಾವ ಒಂದು ಜಿಲ್ಲೆ ನಮ್ಮದು, ಇಂಥ ಒಂದು ತಾಲೂಕು, ನಮ್ಮ ಹೆಸರು, ಸೊ ಹೆಸರನ್ನ ಹೇಳಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಯಾವ ಒಂದು ಊರಿನವರು ನೀವು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಊರು ಅಂತ ಹೇಳೋದಕ್ಕಿಂತ ಡಿಸ್ಟಿಕ್ ಯಾವುದು ಅಂತ ತಿಳಿಸ್ಕೊಟ್ರೆ ಸೊ ಫಲಾನುಭವಿಗಳಿಗೆ ಒಂಥರ ನೆಮ್ಮದಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಎಷ್ಟೇ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದ್ರೂ ಕೂಡ ಫಲಾನುಭವಿಗಳಿಗೆ ಏನಂತ ಅಂದರೆ, ಅವರು ರಿಸೀವ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಹಣನೇ ಬಿಡುಗಡೆ ಆಗಿಲ್ಲ ಅಂತ ಇಲ್ಲಿ ಕಮೆಂಟ್ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದೇ ನೆಕ್ಸ್ಟು ಇನ್ನು ಕೆಲವೊಬ್ರು ಹೇಳ್ತಾ ಇದ್ದಾರೆ, ಸೊ ಮೂರನೇ ತಾರೀಕಿಂದ ಹಣ ಬಿಡುಗಡೆ ಆಗೋದಕ್ಕೇನೋ ಶುರು ಆಗಿದೆ, ಬಟ್ ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ರಿಸೀವ್ ಆಗಿದೆ, ಇನ್ನು ಉಳಿದಂತಹ ಜಿಲ್ಲೆಗಳಿಗೆ ಯಾವಕ್ಕೂ ಕೂಡ ರಿಸೀವ್ ಆಗಿಲ್ಲ ಅಂತ ಇಲ್ಲಿ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಪ್ರತಿ ಸಲ ಹೇಳೋ ರೀತಿ ಆಲ್ಮೋಸ್ಟ್ ಹದಿನೈದರಿಂದ ಇಪ್ಪತ್ತು ದಿನವನ್ನು ತೆಗೆದುಕೊಳ್ಳುತ್ತೆ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ರೆ. ಸೊ ಫಲಾನುಭವಿಗಳು ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡಿದ್ರೆ ಇವತ್ತಲ್ಲ ನಾಳೆ ನಿಮ್ಮ ಖಾತೆಗಳಿಗೂ ಕೂಡ ಹಣ ಜಮಾ ಆಗುತ್ತೆ. ಬಟ್ ನೀವು ನಮ್ಮ ಖಾತೆಗೆ ಬಂದೇ ಇಲ್ಲ ಬಂದೇ ಇಲ್ಲ ಅಂತ ನೀವು ಕಮೆಂಟ್ ಮಾಡ್ತಾನೇ ಇರ್ತೀರಾ. ಇಲ್ಲಿ ಯಾವ ಒಂದು ಡಿಸ್ಟಿಕ್ ಅವ್ರಿಗೆ ಬಿಡುಗಡೆ ಆಗುತ್ತೆ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ನಾನು ಅಂತಲ್ಲ, ಯಾವ ಒಂದು ಯೂಟ್ಯೂಬರ್ಸ್ಗಳು ಕೂಡ ಹೇಳೋದಕ್ಕೆ ಆಗೋ ಆಗೋದಿಲ್ಲ. ಸೊ ಯಾಕೆ ಅಂತ ಅಂದರೆ ರ್ಯಾಂಡಮ್ ಆಗಿ ಹಣ ಬಿಡುಗಡೆ ಆಗುವಂಥದ್ದು. ಇಲ್ಲಿ ಡಿಸ್ಟಿಕ್ ವೈಸ್ ಬಿಡುಗಡೆ ಮಾಡ್ತಾರೆ ಅಂತ ಅಂದರೆ ಇವತ್ತು ಇಂಥ ಜಿಲ್ಲೆಗೆ ಹಣ ಬಂದ್ಬಿಡುತ್ತಪ್ಪ, ಸೊ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಬಟ್ ಇದು ರ್ಯಾಂಡಮ್ ಆಗಿ ಯಾವ ಒಂದು ಮೂಲೆಯಲ್ಲಿರುವಂತಹ ಫಲಾನುಭವಿಗಳಿಗೆ ಯಾವ ಜಿಲ್ಲೆ ಅಂತ ಹೇಳೋದಕ್ಕಾಗೋದಿಲ್ಲ, ಯಾವ ತಾಲೂಕು ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಯಾರಿಗೆ ಯಾವಾಗ ಯಾವ ರೀತಿ ಬಂದು ಜಮಾ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ವಾ. ಸೊ ನಿಮಗೆ ಮಿಡ್ ನೈಟಲ್ಲಾದರೂ ಹಣ ಬರ್ಬೋದು. ಆಲ್ಮೋಸ್ಟ್ ನನಗೆ ಜಾಸ್ತಿ ಬಂದಿರೋದೇ ಹನ್ನೆರಡು ಗಂಟೆ ಮೇಲೆ ಅಂತ ಅಂದರೆ ನೈಟ್ ಹನ್ನೆರಡು ಗಂಟೆ ಮೇಲೇ ಆಲ್ಮೋಸ್ಟ್ ಅಮೌಂಟು ರಿಸೀವ್ ಆಗಿರುವಂಥದ್ದು ಪ್ರತಿ ಸಲ ಕೂಡ. ಸೊ ಹಾಗಾಗಿ ಹೇಳ್ತಾ ಇರೋದು, ಸೊ ಯಾವಾಗ ಬೇಕಿದ್ರೂ ರಿಸೀವ್ ಆಗ್ಬೋದು ನಿಮಗೆ. ಏಕೆಂತ ಅಂದರೆ ಅವರು ಡಿ ಬಿ ಟಿಯನ್ನು ಪುಷ್ ಮಾಡಿ ಬಿಟ್ಬಿಟ್ಟಿರ್ತಾರೆ. ಸೊ ಆವಾಗಲೇ ಪರ್ಟಿಕ್ಯುಲರ್ ಆಗಿ ಕೂತ್ಕೊಂಡು ಯಾರೂ ಕೂಡ ಇಲ್ಲಿ ಹಣವನ್ನು ಕ್ರೆಡಿಟ್ ಮಾಡೋದಿಲ್ಲ.
So D B T push ಮಾಡಿಬಿಡ್ತಾರೆ. ಸೊ ಎಷ್ಟು ಜನವನ್ನು ಸೆಲೆಕ್ಷನ್ ಮಾಡಿರ್ತಾರೆ, ಸೊ ಅಷ್ಟು ಜನಕ್ಕೆ ಏನಾಗ್ಬಿಡುತ್ತೆ, ಹಣ ಬಂದು ಜಮಾ ಆಗಿಬಿಡುತ್ತೆ. ಸೊ With Proof ಸಮೇತ ತೋರಿಸ್ತಾ ಇದ್ದೀನಿ ನಿಮಗೆ. ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದರೆ ಇಲ್ಲಿ ಹಣನೇ ಬಿಡುಗಡೆ ಆಗಿಲ್ಲ, ಸುಮ್ಮನೆ ಸುಳ್ಳು ಹೇಳ್ತಿದ್ದೀರಾ ಅಂತ ಕೂಡ ಹೇಳ್ತಿರ್ತೀರಾ. ಸೊ ಸುಳ್ಳು ಯಾಕೆ ಹೇಳಲಿ? ಸೊ ನಿಮಗೆ ಸುಳ್ಳು ಹೇಳೋದ್ರಿಂದ ನಮಗೇನು ಸಿಗುತ್ತೆ ಅಲ್ವಾ? ಇನ್ನು ಕೆಲವೊಬ್ಬರು ಕೇಳ್ತೀರಾ ಗೌರ್ಮೆಂಟ್ ಅವ್ರು ನಿಮಗೆ ಎಷ್ಟು ಕೊಡ್ತಾರೆ ಅಂತ. ಸೊ ಯಾವುದೇ ರೀತಿಯಾಗಿ ಯಾವ ಒಂದು ಯೂಟ್ಯೂಬರ್ಸ್ಗಳು ಇವಾಗ ಪ್ರಮೋಷನ್ಸ್ ಮಾಡ್ತಾರೆ ಅಂತ ಅಂದರೆ ಯಾವುದಾದ್ರೂ ಒಂದು ಬ್ರ್ಯಾಂಡಿನ ಪ್ರಮೋಷನ್ ಮಾಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಸರ್ಕಾರದವರು ದುಡ್ಡು ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡು ವಿಡಿಯೋನ ಯಾರೂ ಕೂಡ ಇಲ್ಲಿ ಮಾಡೋದಿಲ್ಲ. ಸರ್ಕಾರದವ್ರು ಯಾರಿಗೂ ಕೂಡ ಇಲ್ಲಿ ದುಡ್ಡನ್ನು ಕೊಡೋದಿಲ್ಲ. ಸೊ ಕೊಡಬೇಕಾಗಿರುವಂತಹ ಜನಗಳಿಗೆ ಕೊಡೋ ಅಂತಹ ಎರಡು ಸಾವಿರ ಹಣವನ್ನೇ ಅವ್ರ ಕೈಲಿ ಕೊಡೋದಕ್ಕಾಗ್ತಿಲ್ಲ. ಇನ್ನು ಯೂಟ್ಯೂಬರ್ಸ್ಗಳಿಗೆ ಎಲ್ಲರಿಗೂ ಕೂಡ ದುಡ್ಡು ಕೊಟ್ಟು ಅವರು ವಿಡಿಯೋ ಮಾಡಿಸ್ಕೊಳ್ಳೋದಕ್ಕಾಗತ್ತಾ? ಸೊ ಚಾನ್ಸೇ ಇಲ್ಲ. ನಮಗೆ ಯಾರ ಕಡೆಯಿಂದನೂ ಕೂಡ ಇಲ್ಲಿ ಹಣ ಬರೋದಿಲ್ಲ. ಅವತ್ತಿನ ಅಪ್ಡೇಟ್ ಏನಿರುತ್ತೆ, ಸೊ ಆ ಒಂದು ಅಪ್ಡೇಟನ್ನು ತಿಳಿಸುವಂತಹ ಕರ್ತವ್ಯ ನಮ್ಮದು ಅಂತ ಅಂದರೆ ನಮ್ಮಿಂದ ಏನೋ ಒಂದು ಜನಕ್ಕೆ ಉಪಯೋಗ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಮಾಡುವಂತಹ ಕೆಲಸ ಬಿಟ್ಟರೆ, ಸೊ ಯಾವುದೇ ಒಂದು ಗೌರ್ಮೆಂಟ್ ಕಡೆಯಿಂದನೂ ನಾವು ಹಣವನ್ನು ಪಡೆದುಕೊಂಡು ಈ ರೀತಿಯಾದಂತಹ ಮಾಹಿತಿಗಳನ್ನು ಕೊಡೋದಿಲ್ಲ. ಸೊ ಇದೊಂದು ಕ್ಲಾರಿಟಿ ಇರಲಿ. ಸೊ ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡಿ. ಇವಾಗ ಆಲ್ಮೋಸ್ಟು ಮೆಸೇಜ್ ಮಾಡಿರೋರು ಬೆಂಗಳೂರು ಕಡೆಯವರೇನೆ. ಸೊ ಇನ್ನು ಬೇರೆ ಜಿಲ್ಲೆಯವರು ಯಾರಾದರೂ ರಿಸೀವ್ ಮಾಡ್ಕೊಂಡಿದ್ರೆ, ಸೊ ಪ್ಲೀಸ್ ನಿಮಗೆ ಹೇಳೋದೇನಂತ ಅಂದರೆ ನಿಮ್ಮ ಜಿಲ್ಲೆ ಯಾವುದು ಅಥವಾ ತಾಲೂಕು ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಷ್ಟು ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ? ಸೊ ನಾನು ಮೊದಲೇ ಹೇಳಿದೆ, ಎಲ್ಲರೂ ಕೂಡ ಕಮೆಂಟ್ ಮಾಡಿದ್ದಾರೆ, ಬರೀ ಎರಡು ಸಾವಿರ ಅಷ್ಟೇ, ನಾಲ್ಕು ಸಾವಿರ ರಿಸೀವ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ನಾಲ್ಕು ಸಾವಿರ ಯಾರಿಗೆ ಜಮಾ ಆಗುತ್ತೆ ಅಂತ ಹೇಳಿದ್ದೆ ಅಂತಂದರೆ ನಿನ್ನೆ ಮೊನ್ನೆ ಎರಡು ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಬಿಟ್ಟಿದ್ದೀನಿ. ಸೊ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಯಾರೆಲ್ಲ ರಿಸೀವ್ ಮಾಡ್ಕೊಂಡಿರಲಿಲ್ಲ ಅಲ್ವಾ, ಸೊ ಅಂಥವ್ರಿಗೆ ಮಾತ್ರ ಈ ತಿಂಗಳು ನಾಲ್ಕು ಸಾವಿರ ಬರುವಂತಹ ಚಾನ್ಸಸ್ ಇರುವಂಥದ್ದು. ಎಲ್ರಿಗೂ ನಾಲ್ಕು ಸಾವಿರ ಹಣ ಬರುತ್ತೆ ಅಂತ ನಾನು ಇಲ್ಲೆಲ್ಲೂ ಕೂಡ ಹೇಳಿಲ್ಲ. ಬಟ್ ಈ ಸಲ ತಮ್ನೈಲಲ್ಲಿ ಆರು ಸಾವಿರ ಅಂತ ಮೆನ್ಷನ್ ಮಾಡಿಬಿಟ್ಟಿದ್ದೀನಿ. ಸೊ ಅದೊಂದು ಮಿಸ್ಟೇಕ್ ಆಗಿಬಿಟ್ಟಿದೆ. ಸೊ ತಪ್ಪ ಯಾರು ಕೂಡ ತಪ್ಪು ತಿಳ್ಕೊಬೇಡಿ, ಸೊ ಕ್ಷಮಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ಆಲ್ರೆಡಿ ವಿಡಿಯೋ ಎಡಿಟ್ ಆಗಿಬಿಟ್ಟಿತ್ತು, ಮತ್ತೆ ಅದನ್ನು ಚೇಂಜ್ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಆರು ಸಾವಿರ ಅಂತ ಬಂದುಬಿಟ್ಟಿದೆ. ಸೊ ಎರಡು ಸಾವಿರ ಹೋಗಿ ಬೈ ಮಿಸ್ಟೇಕ್ ಆಗಿ ಆರು ಸಾವಿರ ಆಗಿಬಿಟ್ಟಿದೆ. ಅದು ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow.